ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು GKVK ಕೃಷಿ ಮೇಳದಲ್ಲಿದ್ದೀನಿ. ನನ್ನ ಜೊತೆಗೆ ಹೊಸ ತಳಿ ಸೂರ್ಯಕಾಂತಿಯನ್ನು ಪಳ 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 ಅಂತ ಹೊಳಿತಾ ಇದೆ. ಇದು ಈ ವರ್ಷದ GKVKಯ ಪ್ರಯೋಗದಲ್ಲಿ ಗೆದ್ದು ಬಂದಂಥ ಮತ್ತು ಹೊಸ ತಳಿ, ರಾಷ್ಟ್ರದಲ್ಲೇ ಮೊದಲನೇ ತಳಿ ಆಗಿದೆ. ಹಾಗಾಗಿ ಇದರ ಸಂಪೂರ್ಣ ವಿಚಾರ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಒಬ್ಬರು ಪ್ರೊಫೆಸರ್ ಇದ್ದಾರೆ, SD Nehru sir ಅಂತ. ಸರ್ ನಮಸ್ತೆ.
ನಮಸ್ತೆ
ಸರ್, ಭಾಳ ಖುಷಿ ಆಗುತ್ತೆ ಈ ಸರ್ತಿ ನಿಮ್ಮ ನೇತೃತ್ವದಲ್ಲಿ ಇದು ರಾಷ್ಟ್ರಾದ್ಯಂತ ಮೊದಲ ತಳಿನ ಇದು
ರಾಷ್ಟ್ರ ಮಟ್ಟದಲ್ಲಿ ಈ ವರ್ಷ ಇದು
ಈ ವರ್ಷ
ಬಂದಿರತಕ್ಕಂಥ ತಳಿ. ಇದು ಅಲ್ಪಾವಧಿ ತಳಿ. ಈ ತಳಿ ಅಧಿಕ ಇಳುವರಿ ಮತ್ತೆ ಹೆಚ್ಚಿನ ಎಣ್ಣೆ ಅಂಶ ಹೊಂದಿರತಕ್ಕಂಥ ತಳಿ ಇದು.
ಹೆಚ್ಚಿನ ಎಣ್ಣೆ ಅಂಶ ಬಹಳ ಮುಖ್ಯವಾದ ಪಾಯಿಂಟ್ ಹೇಳಿದ್ರಿ.
ಹೆಚ್ಚಿನ ಎಣ್ಣೆ.
ಓಕೆ, ಹಾ.
ಮತ್ತೆ ಇದು ಕೇದಿಗೆ ನಿರೋಧಕ ಶಕ್ತಿ ಹೊಂದಿದೆ. ಅಂದ್ರೆ ಡೌನಿ ಮಿಲ್ಡ್ಯೂ ಅಂತ ರೋಗ ಬರುತ್ತೆ, ಈ ಬೆಳೆಗೆ ಬರಲ್ಲ, ಈ ತಳಿಗೆ ಬರೋದಿಲ್ಲ ಅದು.
ಓಕೆ, ಇದ್ರ ಪ್ರಯೋಗ ಯಾವಾಗ್ನಿಂದ ಶುರುವಾಗಿತ್ತು ಸರ್? ಯಾವ್ದಾದ್ರು ಒಂದು ಹೊಸ ತಳಿ ಕಂಡು ಹಿಡಿಬೇಕಂದ್ರೆ
ಇದಕ್ಕೆ ನೋಡಿ ಸುಮಾರು 6-7 ವರ್ಷ ಬೇಕಾಗುತ್ತೆ ಇದಕ್ಕೆ.
ನೀವು
ನಮ್ಮ ಒಂದು ಸಂಸ್ಥೆ ಏನಿದೆ ಅಖಿಲ ಭಾರತ ಸೂರ್ಯಕಾಂತಿ ಸಂಶೋಧನಾ ಪ್ರಾಯೋಜನ GKVK, ಇಲ್ಲಿ ಸತತ 3-4 ವರ್ಷ ಇಲ್ಲಿ ನಾವು ಟೆಸ್ಟ್ ಮಾಡಿ ಇದನ್ನು ರಾಷ್ಟ್ರ ಮಟ್ಟದಲ್ಲಿ IST, AST 1 and AST 2 ಅಂತ ಅಲ್ಲಿ 3 ವರ್ಷ ಸತತವಾಗಿ ಪರೀಕ್ಷೆ ಮಾಡಿದ ನಂತರ ಇದನ್ನು ಒಂದು ರಾಷ್ಟ್ರ ಮಟ್ಟದ ಹೋಲಿಕೆ ತಳಿಗೆ ಹೋಲಿಸಿ ಇದು ತಳಿ ಹೆಚ್ಚಿನ ಇಳುವರಿ ಮತ್ತು ಹೆಚ್ಚಿನ ಎಣ್ಣೆ ಅಂಶ ಹೊಂದಿರತಕ್ಕಂಥದ್ದು ಹೋಲಿಕೆ ತಳಿಗಿಂತ ಅಂತ ಕಂಡು ಬಂದಲ್ಲಿ ಮಾತ್ರ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆಗುತ್ತದೆ.
ಓ, ಇದು ಬಿಡುಗಡೆಗೊಂಡಿದೆ ಈಗ. ಇದು ಎಷ್ಟು ಜನರ ತಂಡ ನಿಮ್ದು ಇದು ಕೆಲಸ ಮಾಡಿದೆ?
ಬಿಡುಗಡೆಗೊಂಡಿದೆ ಈಗ ಇದು.
ನಿರಂತರವಾಗಿ
ನಾವು ಕನಿಷ್ಠ ಅಂದ್ರೂ ಒಂದು 5-6 ಜನ ನಾವು ವರ್ಕ್ ಮಾಡಿರ್ತೀವಿ
ನಿರಂತರವಾಗಿ ಹಿಂಗೆ ಪ್ರತಿ ತಳಿಗೂ ಹಿಂಗೆ ಕೆಲಸ ನಡೀತಾ ಇರುತ್ತೆ GKVK.
ಪ್ರತಿ ನಿರಂತರವಾಗಿ ಎಲ್ಲ ಬೆಳೆಗಳಲ್ಲಿ ಈ ತರ ಒಂದು ಸಂಶೋಧನೆ ನಡೀತಾನೆ ಇರುತ್ತೆ.
ಇದು ನೀರಾವರಿಗೆ ಬರುತ್ತಾ ಅಥವಾ ಒಣ ಬೇಸಾಯಕ್ಕೆ ಬರುತ್ತಾ?
ಇದು ನೋಡಿ, ಈ ಬೆಳೆಯನ್ನ ಸೂರ್ಯಕಾಂತಿಯನ್ನ ವರ್ಷವಿಡೀ ಬೆಳೆಯಬಹುದು.
ಹ್ಮ್ ಹ್ಮ್
ಮುಂಗಾರು ಅಂದ್ರೆ ಕೆಲವು ಕಡೆ ಜನ ಜೂನು ಜುಲೈಯಲ್ಲಿ ಬಿತ್ತನೆ ಮಾಡ್ತಾರೆ.
ಹ್ಮ್
ಈಗ ನಾವು ಚಾಮರಾಜನಗರ, ಗುಂಡ್ಲುಪೇಟೆ ಅಲ್ಲಿ ಏಪ್ರಿಲ್ ತಿಂಗಳಲ್ಲೇ ಮಳೆ ಬೀಳುತ್ತೆ, ಅಲ್ಲಿ ಏಪ್ರಿಲ್ ತಿಂಗಳಲ್ಲೇ ಬಿತ್ತನೆ ಮಾಡ್ತಾರೆ.
ಹ್ಮ್
ಸೂರ್ಯಕಾಂತಿ ತೆಗೆದು ಕೊನೆ ಕಡಲೆ ಏನಾದ್ರೂ ಹಿಂಗಾರಲ್ಲಿ ಬಿತ್ತನೆ ಮಾಡಿ ಬೆಳೀತಾರೆ.
ಹ್ಮ್ ಹ್ಮ್
ಮತ್ತೆ ಈಗ ನಾವು ಮುಂಗಾರು ಹೇಳಿದ್ವಿ.
ಹ್ಮ್
ಹಿಂಗಾರು ಅಂತಂದ್ರೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡ್ತಾರೆ ಇದನ್ನ ಮಳೆ ಆಶ್ರಿತದಲ್ಲಿ.
ಹ್ಮ್ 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 ಓಕೆ.
ನೀರಾವರಿ ಆಶ್ರಯ ಇದ್ದಲ್ಲಿ ಇದನ್ನ ಜನವರಿ ಫೆಬ್ರವರಿ ತಿಂಗಳಲ್ಲಿ ಕೂಡ ಬಿತ್ತನೆ ಮಾಡಬಹುದು.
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 ಓಕೆ ಓಕೆ ಒಂದು ಎಕರೆಗೆ ಇಳುವರಿ ಏನು ಆಗ್ಬೋದು ಸರ್? ಏನು ಬರ್ಬೋದು?
ಒಂದು ಎಕರೆಗೆ 10ರಿಂದ 12 quintal ಬೀಜದ ಇಳುವರಿ ಸಿಗುತ್ತೆ.
10ರಿಂದ 12 quintal.
12 quintal.
Okay, ಎಷ್ಟು ದಿವಸದಲ್ಲಿ ಬರುತ್ತೆ ಸರ್?
ಸರ್, ಇದು 3 ತಿಂಗಳೊಳಗೆ ಬರುತ್ತೆ ಕಟಾವಿಗೆ.
3 ತಿಂಗಳೊಳಗಡೆ ಬಂದ್ಬಿಡುತ್ತೆ. ಓಕೆ, ಇದಕ್ಕೆ ಔಷಧಿ ಹೊಡೆಯೋದಾಗ್ಲಿ ಅಥವಾ ಗೊಬ್ಬರ ಆ ಥರದ್ದು ಏನಾದರೂ ಟ್ರೀಟ್ಮೆಂಟ್ ಇದಕ್ಕೆ ಇದೆ ಹೇಗೆ?
ಗೊಬ್ಬರನ ನಾವು ಬಿತ್ತನೆ ಮಾಡೋ ಸಮಯದಲ್ಲಿ ಈಗ ನೋಡಿ, ನಾವು ಸಾಲಿಂದ ಸಾಲಿಗೆ 2 ಅಡಿ ಇದೆ, ಗಿಡದಿಂದ ಗಿಡಕ್ಕೆ 1 ಅಡಿ ಇದೆ.
2 ಅಡಿ ಇದೆ, ಹಾ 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 ಹಾ
ಈ ತರ ನಾವು ಸಾಲುಗಳನ್ನ ಮಾಡ್ಕೊಂಡು ನಾವು ಗೊಬ್ಬರವನ್ನ ಮೂಲ ಗೊಬ್ಬರವಾಗಿ ಈ ಶಿಫಾರಸ್ತಿನ ಗೊಬ್ಬರ ಅಂತ ಇರುತ್ತೆ ಒಂದು ಎಕರೆಗೆ, ಅದು ಹಾಕಿ ನಾವು ಬೀಜವನ್ನ ಹಾಕ್ಬೇಕಾಗುತ್ತೆ.
ಹಾ ಹ್ಮ್ ಹ್ಮ್ ಅಂದ್ರೆ ಇದು ಊರ್ಬೇಕಾಗತ್ತೆ, ಬಿತ್ತೋದಲ್ಲ ಇದು.
ಊರ್ಬೇಕಾಗುತ್ತೆ.
ಓಕೆ.
ಊರಿದ್ರೆ ಒಳ್ಳೇದು, ಬಿತ್ತಿದ್ರೆ ದಪ್ಪ ಆಗುತ್ತೆ, ಸ್ಪೇಸಿಂಗ್ ಮೇಂಟೈನ್ ಆಗಲ್ಲ.
ಹಾ ಹಾ ಹಾ
ಊರ್ಕೆಂತ ಹೋದ್ರೆ ಎರಡೆರಡು ಬೀಜ ಎರಡೆರಡು ಬೀಜ ಹಾಕ್ಯಂತ ಹೋದ್ರೆ ಒಳ್ಳೇದು.
ಹ್ಮ್ ಹ್ಮ್
ಆಮೇಲೆ 10-12 ದಿವಸ ಆದ್ಮ್ಯಾಗ ಮೊಳಕೆ ಬಂದ ನಂತರ ಒಂದೇ ಒಂದು ಗಿಡ ಬಿಡ್ಬೇಕು.
ಒಂದೇ ಒಂದ್ ಗಿಡ ಬಿಡ್ಬೇಕು ಅಂದ್ರೆ?
ಅಂದ್ರೆ ಒಂದೊಂದು ಗುಣಿಯಲ್ಲಿ ಎರಡೆರಡು ಬೀಜ 3 ಬೀಜ ಹಾಕಿರ್ತಾವಲ್ಲ, 3 ಮೊಳಕೆ ಹೊಡೆದಿರುತ್ತೆ.
ಹಾ ಹಾ
ಅದು ಒಂದು ಬಿಟ್ಟು ಇನ್ನೆರಡನ್ನ ಕಿತ್ತಾಕ್ಬೇಕು.
ಓಹೋ ಹೋ, ಹಾಕೋ ಮುಂದೆ 3 ಹಾಕ್ಬೇಕು, 2 ಕಿತ್ತು ಹಾಕ್ಬೇಕು, ಒಂದು ಬರುತ್ತೆ.
ಎರಡು ಮೂರು ಎರಡು ಒಂದೊಂದೇ ಉಣಿದ್ರೆ ಕೆಲವು ಸಂದರ್ಭದಲ್ಲಿ ಮೊಳಕೆ ಕಡಿಮೆ ಇರುತ್ತೆ.
ಒಂದೊಂದೇ ಉಣಿದ್ರೆ ಆಗಲ್ಲ. ಹಾ ಹ್ಮ್
ಬೀಜದ ಮೊಳಕೆ ಪರ್ಸೆಂಟೇಜ್, ಜರ್ಮಿನೇಷನ್ ಪರ್ಸೆಂಟೇಜ್ ಏನಿರುತ್ತಲ್ಲ ಅದು ಕಡಿಮೆ ಇದ್ದಾಗ ಅಲ್ಲಿ ಹುಟ್ಟದೇ ಇರೋ ಚಾನ್ಸಸ್ ಇರುತ್ತೆ, ಹೋಗ್ಬಿಡುತ್ತೆ ಸ್ಪೇಸಿಂಗು.
ಹ್ಮ್ ಹ್ಮ್
ಅದಕ್ಕೆ 2 3 ಹಾಕಿದ್ರೆ ಚಾನ್ಸಸ್ ಜಾಸ್ತಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ. ಹಾ ಹಾ
ಅಂಥ ಸಂದರ್ಭದಲ್ಲಿ ಒಂದು 10-12 ದಿವಸ ಆದ್ಮ್ಯಾಗ ಒಂದೇ ಒಂದು ಬಿಟ್ಟು ಇನ್ನೆರಡನ್ನು ಕಿತ್ತಾಕ್ಬೇಕಾಗುತ್ತೆ.
ಓ, ಈಗೇನೋ ಕಂಡೇನೋ ಹೊಡಿದಿದ್ರಿ, ಇದ್ರ ಬೀಜ ಎಲ್ಲಿ ಸಿಗುತ್ತೆ ಸರ್?
ಬೀಜ ನಮ್ಮ ರಾಷ್ಟ್ರೀಯ ಬೀಜ ಪ್ರಯೋಜನ GKVK ಅಂತ ಇಲ್ಲೇ ಇದೆ ಇಲ್ಲ, ನಮ್ಮಲ್ಲೇ ಸಿಗುತ್ತೆ ಇದು, ನಮ್ಮಲ್ಲೇ ಸಿಗುತ್ತೆ ಇದು.
ನಿಮ್ಮಲ್ಲೇ ಸಿಗುತ್ತೆ, ಇಲ್ಲಿ ಬಿಟ್ರೆ ಬೇರೆ ಕಡೆ ಸಿಕ್ಕಲ್ಲ ಇದು.
ಇನ್ನೂ ಬೇರೆ ಕಡೆ ಮುಂದೆ ಸಿಗುತ್ತೆ. ಈಗ ಹೊಸದಾಗಿ ಬಿಡುಗಡೆ ಮಾಡಿರೋದ್ರಿಂದ ಸದ್ಯಕ್ಕೆ ನಮ್ಮಲ್ಲಿ ಕೂಡ ಇದು ಈಗ ಮಾರ್ಚ್ ತಿಂಗಳಿಗೆ ಅಷ್ಟೊತ್ತಿಗೆ ಸಿಗುತ್ತೆ.
ಹ್ಮ್
ಈಗ ನಾವು ಬೀಜ ಉತ್ಪಾದನೆ ಕೊಟ್ಟಿದ್ದಾರೆ,
ಹಾ, ಇದೆಲ್ಲ ಬೀಜ ಉತ್ಪಾದನೆಗೆ ಆಗ್ತದೆ.
ಬೀಜ ಉತ್ಪಾದನೆ ಕೊಟ್ಟಿದ್ದಾರೆ ಈಗ ಸೀಡ್ ಪ್ರೊಡಕ್ಷನ್ ಮಾಡಲಿಕ್ಕೆ.
ಹ್ಮ್ ಹ್ಮ್
ಅದು ಫೆಬ್ರವರಿ, ಈಗ ಈ ತಿಂಗಳು ಎಂಡಿ ಬಿತ್ತನೆ ಮಾಡಿದರೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಅಷ್ಟೊತ್ತಿಗೆ ಬೀಜ ಲಭ್ಯ ಆಗುತ್ತೆ.
ಓಕೆ ಓಕೆ ಹಾ ಹಾ ಬಂದು ಇಲ್ಲಿ ತಗೋಬೋದು ಅವರು. ಬಟ್ ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ ಸರ್?
ತಗೋಬೋದು ಅವರು,
ಇದನ್ನ ನೋಡ್ತಾ ಇರೋರು ಸುಮಾರು ಬೇಕಾದಷ್ಟು ಜನ ರೈತರು ಅದನ್ನ ಅಪೇಕ್ಷೆ ಪಟ್ಟರೆ ಸಿಗುತ್ತಾ ಅಥವಾ ಲಿಮಿಟೆಡ್ ಏನಾದ್ರು?
ಸಿಗುತ್ತೆ. ಲಿಮಿಟೆಡ್ ಅಂದ್ರೆ ಪ್ರೊಡಕ್ಷನ್ ತಗೊಂಡಿರ್ತಾರೆ ಟಾರ್ಗೆಟ್ ನೋಡ್ಕೊಂಡು, ಇಷ್ಟು ನಮ್ಮ ರೈತರು ಇಷ್ಟು ಇದು ಮಾಡ್ತಾರಂತ.
ಹಾ ಹಾ
ಈಗ ನಮ್ದು ಪಬ್ಲಿಕ್ ಹೈಬ್ರಿಡ್ ಇವು, ಕೆಲವು ಪ್ರೈವೇಟ್ ಕಂಪ್ನಿಗಳು ಇರ್ತವೆ ಹೈಬ್ರಿಡ್.
ಹ್ಮ್ ಹ್ಮ್ ಹ್ಮ್
ಕೆಲವು ಪ್ರೈವೇಟ್ ಪ್ರಿಫರ್ ಮಾಡ್ತಾರೆ, ಪಬ್ಲಿಕ್ ಪ್ರಿಫರ್ ಮಾಡ್ತಾರೆ.
ಹ್ಮ್
ಈಗ ನಮ್ಮದು ಚೆನ್ನಾಗೈತಿ ಅನ್ನೋದು ರೈತರಿಗೆ ಮನಸ್ಸಿಗೆ ಬಂತು ಅಂದ್ರೆ ಇದಕ್ಕೆ ಡಿಮ್ಯಾಂಡ್ ಬರುತ್ತೆ. ಹಿಂಗೆ ಅದು.
ಅಲ್ಲ, ನಾನೀಗ ಸಂಶೋಧನೆ ಮಾಡಿ ನೀವೆಲ್ಲ ಮಾಡಿ ಇದನ್ನ ಬೆಳೆದಿದ್ದೀರಿ, ಇದೇ ಬೀಜನ ನಾನು ಬಿತ್ತಬೇಕಲ್ವಾ? ಇನ್ಯಾರೋ ಕಂಪ್ನಿ ಏನೇನು ಕೊಡ್ತು ನಾನು ನೋಡಿಲ್ವಲ್ಲ ಅದನ್ನ, ನನಗೆ ಹೇಗೆ ಗೊತ್ತೋದು ಎಂಥ ಬೀಜ ಏನು ಹೇಗೆ?
ಗೊತ್ತಿರಲ್ಲ. ಅದೇ ರೈತರು ಮೊದಲ ಸರ್ತಿ ಬೆಳೆದು ಅವರಿಗೆ ಚೆನ್ನಾಗಿ ಇಳುವರಿ ಬಂತಪ್ಪ, ಇದು ಬೆಳೆ ಚೆನ್ನಾಗಿದೆ ಅಂತಂದಾಗ ಇದೇ ಬ್ರ್ಯಾಂಡ್ ಬೀಜನ ಕೇಳ್ತಾನೆ ಕಂಪ್ನಿ.
ಹಾ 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 ಓಕೆ.
ಹಿಂಗೆ.
ಈಗ ನೀರಾವರಿ ಅಂತ ಹೇಳಿದ್ರೆ ಎಷ್ಟು ದಿವಸಕ್ಕೊಂದ್ಸಲ ನೀರು ಬಿಡಬೇಕು ಅಥವಾ ಹೇಗೆ?
ನೀರು ಈಗ ಬೇಸಿಗೆಯಲ್ಲಿ ನಾವು ಬೆಳೆಯೋದಾದ್ರೆ ವಾರಕ್ಕೊಂದ್ಸರ್ತಿ ನೀರು ಕೊಡ್ಬೇಕಾಗುತ್ತೆ.
ಬೇಸಿಗೆಯಲ್ಲಿ ಬೆಳೆಯೋದಾದ್ರೆ. ಹಾ, ಇನ್ನು ಉಳಿದಿದ್ದು ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಮಳೆ ಬಂದಾಗ ಏನ್ ನಿಮ್ ನೀರೇ ಬೇಕಾಗಲ್ಲಲ್ಲ. ಮಳೆ ಹೋದಂಥ ಸಂದರ್ಭದಲ್ಲಿ, ಡಿಲೇ ಆದಂಥ ಸಂದರ್ಭದಲ್ಲಿ ನೀವು ಒಂದು ರಕ್ಷಣಾತ್ಮಕ ನೀರನ್ನ ಕೊಡ್ಬೇಕಾಗುತ್ತೆ.
ಕೊಡ್ಬೇಕಾಗತ್ತೆ. ಆಮೇಲೆ ಈಗ ಒಣ ಬೇಸಾಯದಲ್ಲಿ ಆಗಲ್ವ ಸರ್ ಇದು?
ಒಣ ಬೇಸಾಯದಲ್ಲಿ ಆಗುತ್ತೆ. ಒಣ ಬೇಸಾಯ ಅಂದ್ರೆ ಅದೇ ಮಳೆ ಆಶ್ರಿತ ಆಗುತ್ತೆ.
ಮಳೆ ಆಶ್ರಿತ ಆಗುತ್ತೆ, ಬಟ್ ಚೆನ್ನಾಗಿ ಮಳೆ ಬರಬೇಕು.
ಮಳೆ ಬಂತಂದ್ರೆ ನೀರಾವರಿಗೂ ಚೆನ್ನಾಗಿ ಬರುತ್ತೆ ಮಳೆ ಆಶ್ರಿತದಲ್ಲಿ, ಟೈಮ್ ಟು ಟೈಮ್ ಮಳೆ ಬಂತು ಅಂದ್ರೆ.
ಓ ಓಕೆ ಓಕೆ. ಮಳೆ ಇಲ್ಲ ಅಂತಂದ್ರೆ
ಇದೇನು ಈಗ ಎರೆ ಭೂಮಿಯಲ್ಲಿ ಕೆಲವರು ಆಳವಾಗಿ ಉಳುಮೆ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಮ್
ಅವರು ಮಳೆ ಚೆನ್ನಾಗಾದಾಗ ಬಿತ್ತನೆ ಮಾಡ್ತಾರೆ.
ಹ್ಮ್
ಆಮ್ಯಾಕ ಅವ್ರಿಗೆ 15 ದಿವಸಕ್ಕೋ ತಿರ್ಗಾ 15 ದಿವಸಕ್ಕೋ ಒಂದು 3-4 ಮಳೆ ಸಿಕ್ಕರೆ ಸಾಕು, ಬೆಳೆ ಬಂದೋಗ್ಬಿಡುತ್ತೆ.
ರೋಗ ಅದು ಇದು ರೋಗ ರುಜಿನ.
ರೋಗ ಬಂದಾಗ ನಾವು ಸ್ಪ್ರೇ ಮಾಡ್ಬೇಕಾಗುತ್ತೆ. ಎಲ್ಲ ರೋಗಕ್ಕೇನು ಅಂತ ಏನು ಮೇಜರ್ ಪ್ರಾಬ್ಲಮ್ ಇಲ್ಲ.
ಹಾ ಹಾ
ಕೀಟಗಳ ಬಾಧೆ ಯಾವಾಗಾದ್ರೂ ಒಂದ್ಸರ್ತಿ ಈಗ ಎಲೆ ತಿನ್ನೋ ಹುಳುಗಳು ಮತ್ತೆ ಇನ್ನ ಈ ಬೀಜ ಕಟ್ಟುವ ಸಮಯದಲ್ಲಿ ಇದು ಬರುತ್ತೆ. ಬಂದಾಗ ಒಂದು ಸ್ಪ್ರೇ ತಗೋಬೇಕಾಗುತ್ತೆ. ಸಾಮಾನ್ಯವಾಗಿ ಯಾರು ಸ್ಪ್ರೇನೇ ಮಾಡಲ್ಲ ಈ ಕ್ರಾಪಿಗೆ.
ಈಗ ನೀವೇನಾದ್ರೂ ಮಾಡಿದ್ರಾ ಇದಕ್ಕೆ?
ನಾವು ಒಂದ್ಸರ್ತಿ ಕೊಟ್ಟಿರ್ತೀವಿ, ಬಂದಿರ್ಲಿಲ್ಲ.
ಹಾ, ಬಂದಿತ್ತ ಆ ಥರದ್ದು ಏನಾದ್ರು ರೋಗ?
ಪ್ರಿಕಾಷನ್ನಾಗ ಮಳೆ ಹಿಡ್ಕೊಂಡಿತ್ತಲ್ಲ ಅಂತ ಸಂದರ್ಭದಲ್ಲಿ ಬರ್ಬೋದು ಏನು ಅಂತ, ರೋಗ ಅಥವಾ ಹುಳ ಬೀಳ್ಬೋದು ಏನಂತ ಒಂದು ದೃಷ್ಟಿಯಿಂದ ಎರಡೂ ಮಿಕ್ಸ್ ಮಾಡಿಬಿಟ್ಟು ರೋಗಕ್ಕೂ ಹುಳಕ್ಕೂ ಒಂದ್ಸರ್ತಿ ಸ್ಪ್ರೇ ಮಾಡಿದ್ವಿ.
ಹ್ಮ್ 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 ಓಕೆ. ಈಗ ರೈತರು ಇಲ್ಲಿ ತಗೊಂಡು ಬೀಜ ತಗೊಂಡೋಗಿ ಅವ್ರು ಬಿತ್ತಿದಾಗ GKVK ಪಾತ್ರ ಏನಿರುತ್ತೆ ಸರ್?
GKVK ಪಾತ್ರ ಏನು ಅಂದ್ರೆ, ನಾವು ಸಂಶೋಧನೆ ಮಾಡ್ತಾ ಇರೋದೇ ರೈತರಿಗೆ ಅನುಕೂಲ ಆಗಲಿ, ಅವ್ರಿಗೆ ಒಳ್ಳೆ ತಳಿ ಸಿಗ್ಲಿ, ಒಳ್ಳೆ ಇಳುವರಿ ಕೊಡ್ತಕ್ಕಂಥ ತಳಿ ಸಿಕ್ಕು ಅವರ ಆದಾಯವನ್ನ ಹೆಚ್ಚಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದನೇ ಇದು GKVK ಇರೋದು.
ಓಕೆ. ಹ್ಮ್ ಓಕೆ. ಬರೀ ಅಲ್ಲಿಗೆ ಮುಗಿತಾ ಪಾತ್ರ ಅಥವಾ ರೈತರ ಜಮೀನಿಗೆ ಏನಾದರೂ ಹೋಗಿ ನಿಮ್ಮಲ್ಲಿ ಆ ಥರದ ವ್ಯವಸ್ಥೆ ಇದೆ, ಹೇಗೆ ಬೆಳೆದಾನ, ಏನಾಗಿದೆ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ನೀವು?
ಅದ ಪ್ರಾಬ್ಲಮ್ ಆಗಿ ಅವ್ರು ಬೀಜ ತಗೊಂಡೋಗಿ ನಮ್ದು ಬೆಳೆ ಏನಾದರೂ ಹಿಂಗಿದೆ ಅಂದಾಗ ಹೋಗಿ ಅದು ಕೂಡ ಫೆಸಿಲಿಟಿ ಇದೆ, ಬಂದು ಹೋಗಿ ನೋಡ್ತಾರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ.
ಹ್ಮ್
ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ಇದಾವೆ ಅವ್ರಿಗೆ ಸಲಹೆ ಸೂಚನೆ ಕೊಡ್ಲಿಕ್ಕೆ, ಆ ಥರ ಎಲ್ಲ ಅನುಕೂಲ ಇದೆ ಇಲ್ಲಿ.
ಹ್ಮ್ ಯಾಕಂದ್ರೆ ತುಂಬಾ ಜನಕ್ಕೆ ಅದು ತಲುಪ್ತಿಲ್ಲ, ನಮಗೆ ನಿಲುಕ್ತಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಅವರು ಈಗ ಬೀಜ ತಗೊಂಡೋಗಿ ಅವ್ರು ಯಾರಿಗೂ ಏನು ವಿಷಯ ಹೇಳ್ದಂಗೆ ಏನೋ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅದು ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಬಟ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ತಿಳಿಸಿದರೆ ಅವ್ರಿಗೆ ಏನು ಮಾಹಿತಿ ಬೇಕೋ ಆ ಮಾಹಿತಿಯನ್ನು ನಮ್ಮ ಯೂನಿವರ್ಸಿಟಿಯಿಂದ, ನಮ್ಮ ಸಂಸ್ಥೆಯಿಂದ ಅವ್ರಿಗೆ ಮಾಹಿತಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಾಧ್ಯವಾದರೆ ಹೋಗಿ ವಿಸಿಟ್ ಮಾಡಿ ಅವ್ರಿಗೆ ಸಲಹೆ ಕೊಟ್ಟು ಬರ್ತೀವಿ.
ಓಕೆ. ಈಗ ಮಿಶ್ರ ಬೆಳೆ ಕಾನ್ಸೆಪ್ಟ್ ಬಂದಿದೆ ಸರ್, ಇದನ್ನ ನೀವು ಬೆಳೆಯೋ ಮುಂದೆ ಬೇರೆ ಏನಾದರೂ ಇದಕ್ಕೆ ಬೆಳೆ ಬೆಳಿಬಹುದಾ, ಇದು ಒಂದೇ ಸಾಕಾ ಅಂತ?
ಮಿಶ್ರ ಬೆಳೆ ಅಂತ ಹೇಳಲ್ಲ, ಎರಡು ಕ್ರಾಪಿಂಗ್ ಸಿಸ್ಟಮ್. ಈಗ ನಾನು ಹೇಳಿದೆ ಚಾಮರಾಜನಗರ, ಗುಂಡ್ಲುಪೇಟೆ ಅಥವಾ ಹಿರಿಯೂರು ತಾಲೂಕು.
ಹ್ಮ್ ಹ್ಮ್
ನೀವು ಹಿರಿಯೂರು ಎಲ್ಲಿ ಬ್ಲಾಕ್ ಸಾಯಿಲ್ ಇರುತ್ತಲ್ಲ, ಮುಂಗಾರಿಗೆ ಈ ಬೆಳೆ ತಕ್ಕಂತಾರೆ, ಕಟಾವಾದ ನಂತರ ಮತ್ತೆ ಕಡಲೆ ಹಾಕ್ತಾರೆ.
ಹ್ಮ್ ಓಕೆ, ಹಾ ಹಾ ಇದರಲ್ಲೇ ಇನ್ನೊಂದು ಬೆಳೆ ಆಗಲ್ಲ,
ಎರಡು ಬೆಳೆ ಆಗುತ್ತೆ. ಇದರಲ್ಲೇ ಇನ್ನೊಂದು ಬೆಳೆ ಬರಲ್ಲ ಬರಲ್ಲ.
ಬರಲ್ಲ.
ಯಾಕೆ ಅಂತಂದ್ರೆ ಇದು ಪೋಷಕಾಂಶಗಳನ್ನ ಜಾಸ್ತಿ ಹೀರ್ಬಿಡುತ್ತೆ.
ಹಾ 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 ಹಾ
ಇದು ನ್ಯೂಟ್ರಿಯೆಂಟ್ ಎಕ್ಸಾಸ್ಟಿವ್ ಕ್ರಾಪ್ ಅಂತ ಹೇಳ್ತೇವೆ ಸೂರ್ಯಕಾಂತಿ ಮತ್ತು ಮುಸ್ಕಿನ ಜೋಳ.
ಹಾ ಓಕೆ.
ಹಿಂಗಾಗಿ ಇದು ಕಡಿಮೆ ಅವಧಿ ಬೆಳೆ ಇರೋದ್ರಿಂದ 80ರಿಂದ 85 ದಿವಸಕ್ಕೆ ಕಟಾವಿ ಬರೋದ್ರಿಂದ, ಇದು ಫಾಸ್ಟ್ ಆಗಿ ಬೆಳವಣಿಗೆ ಇರೋದ್ರಿಂದ ಇದರಲ್ಲಿ ಮಿಶ್ರ ಬೆಳೆ ಬೆಳೆಯಕ್ಕಾಗಲ್ಲ.
ಹ್ಮ್ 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 ಹ್ಮ್
ಮಿಶ್ರ ಬೆಳೆ ಎಲ್ಲಿ ಬೆಳೀತಾರೆ ಅಂತಂದ್ರೆ ಒಂದು ಕ್ರಾಪು 4 ತಿಂಗಳು ಅಥವಾ 5-6 ತಿಂಗಳು ಬೆಳೆ ಇದ್ದಾಗ ಒಳಗಡೆಗೆ ಏನಾದರೂ ಬೆಳ್ಕೋಬಹುದು.
ಹ್ಮ್
ಬಟ್ ಇದು 2.5 ತಿಂಗಳು 3 ತಿಂಗಳೊಳಗೆ ನಿಮಗೆ ಕಟಾವಿ ಬಂದ್ಬಿಡುತ್ತಲ್ಲ, ಇದು ಸೂಕ್ತ ಅಲ್ಲ ಈ ಬೆಳೆಗೆ.
ಹ್ಮ್ ಹ್ಮ್ ಓಕೆ, ಪ್ರೊಸೀಜರ್ ಸೇಮ್ ಹಳೇದೇನಿತ್ತು, ಈಗ ಹೂವಿಗೆ ಹೂಗ ನಾವು ಏನು ಇದನ್ನ ಮಾಡ್ತಿದ್ವಿ, ಸ್ಪರ್ಶ ಈಗ
ಅದೇನು ಮಾಡೋದ್ ಬೇಕಾಗಿಲ್ಲ. ಈಗ ಹೂವು ಪರಾಗಸ್ಪರ್ಶ ಅದೇ ಆಗುತ್ತೆ, ನಾವು ಮಾಡೋದ್ ಬೇಕಾಗಿಲ್ಲ.
ನಾವು ಮಾಡ್ಬೇಕಾಗಿಲ್ಲ. ಹಾ,
ಕೊನೆಗೆ ಜೇನು ನೊಣಗಳು ಇರ್ತಾವಲ್ಲ, ಅವೇ ಪರಾಗಸ್ಪರ್ಶ ಮಾಡ್ತವೆ.
ಜನಗಳು ಇದ್ದ ಪ್ರದೇಶದಲ್ಲಿ ಮಾಡುತ್ತೆ ಸರ್, ಬೇರೆ ಇದರಲ್ಲಿ ನಾವು ಜೇನನ್ನು ಸಾಕೋದಕ್ಕೆ ಅಷ್ಟು ಇದ್ರೆ
ಅಲ್ಲ, ಜೇನು ನೊಣ ಇದ್ರೆ ಒಳ್ಳೇದು, ಜೇನು ನೊಣ ಇಲ್ಲದ್ರು ಕೂಡ ಇದು ಪರಾಗಸ್ಪರ್ಶ ಆಗುತ್ತೆ, ಮಾಡ್ಬೇಕಾಗಿಲ್ಲ.
ನಾವು ಮಾಡ್ಬೇಕಾಗಿಲ್ಲ. ಹೋ ಹೋ, ಅದೊಂದು ಬೆನಿಫಿಟ್ ಇದರಲ್ಲಿದೆ.
ಬೆನಿಫಿಟ್ ಇದೆ.
ಓಕೆ, ಎಲ್ಲವೂ 100% ಬೀಜ ಬರ್ತದೆ.
ಬರುತ್ತೆ ಬರುತ್ತೆ,
ಓಕೆ, ಎಣ್ಣೆ ಅಂಶ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ.
ಎಣ್ಣೆ ಅಂಶ ಚೆನ್ನಾಗಿದೆ.
ಓಕೆ, ಹಂಗಾರೆ ಎಕರೆಗೆ ಒಂದು 15 ಎಷ್ಟು quintal ಅಂತ ಹೇಳಿದ್ರಿ?
ಎಕರೆಗೆ 10ರಿಂದ 12 quintal ಬೀಜದ ಇಳುವರಿ ಬರುತ್ತೆ ನಿಮಗೆ.
ಬೀಜದ ಇಳುವರಿ ಬರುತ್ತೆ. ಈ ಹೆಂಗಿದೆ ಸರ್ ರೇಟ್ ಈಗ?
ರೇಟ್ ಈಗ ಮಾರ್ಕೆಟಲ್ಲಿ ಸೆಂಟ್ರಲ್ ಗೌರ್ಮೆಂಟ್ದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನು MSP ಅಂತ ಹೇಳ್ತಾವಲ್ಲ, ಅದು 7,280 ರೂಪಾಯಿ ಇದೆ.
ಹ್ಮ್ ಹ್ಮ್
ನಿಮಗೆ ಕಡಿಮೆ ಅಂದ್ರೆ 6,000ರಿಂದ 6,500 ರೂಪಾಯಿ ನಾರ್ಮಲ್ ಮಾರ್ಕೆಟಲ್ಲೇ ಸಿಗುತ್ತೆ ನಿಮಗೆ.
ಹ್ಮ್ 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 ಇದು ಖರ್ಚು ಏನು ಬರುತ್ತೆ ಸರ್ ಒಂದು ಎಕರೆಗೆ?
ಖರ್ಚು ನೋಡ್ರಿ, ಇದು ಒಂದು 10,000ರಿಂದ 15,000 ರೂಪಾಯಿ ಖರ್ಚು ಬರುತ್ತೆ ಎಕರೆಗೆ.
ಎಕರೆಗೆ. ಹ್ಮ್
10,000ರಿಂದ 15,000ದ ಒಳಗೆ ನಿಮಗೆ ಖರ್ಚು ಬರುತ್ತೆ.
ಹಾ
ನಿಮಗೆ 10 quintal ಬಂತು ಅಂತಂದ್ರೆ 6,500 ರೂಪಾಯಿ ಸಿಕ್ಕರುವ 65,000 ರೂಪಾಯಿ ಆದರೆ ನಿಮಗೆ 15,000 ರೂಪಾಯಿ ಮೇಗಿನ ಖರ್ಚು ತೆಗೆದ್ರು ನಿಮಗೊಂದು 45,000ರಿಂದ 50,000 ರೂಪಾಯಿ ಉಳಿಯುತ್ತೆ ಎಕರೆಗೆ.
ಹ್ಮ್ ಎಕರೆಗೆ. ಹಾ ಹಾ. ಆಮೇಲೆ ಇನ್ನೂ ಒಂದೇನು ಅಂತಂದ್ರೆ, ನಾನು ನಿಮ್ಮನ್ನೇ ಕೇಳ್ಬೇಕು ಆ ಪ್ರಶ್ನೆ, ಯಾಕೆಂದ್ರೆ ಒಬ್ಬ ರೈತ ಒಂದು ಕೈ ಎರಡು ಕೈ ಹೋರಾಟ ಮಾಡ್ಲಾರ್ದು, ಮಾರ್ಕೆಟಿಂಗಿಗೆ ತುಂಬಾ ಕಷ್ಟ ಇದೆ.
ಹಾಂ ಹಾಂ
ಎಲ್ಲವನ್ನೂ ಇದೇ ಆಸೆಯಿಂದ ಇದೇ ಭಾಷೆಯಿಂದನೇ ರೈತ ಕೆಲಸ ಮಾಡ್ತಾನೆ.
ಹಾಂ
GKVK ಇಂದ ಮಾರ್ಕೆಟಿಂಗಿಗೆ ಏನಾದ್ರೂ ಸಹಾಯ ಆಗುತ್ತಾ ಅಂತ?
ಮಾರ್ಕೆಟಿಂಗ್ ಏನಿಲ್ಲ, ಅವ್ರು ಎಲ್ಲಿಗ ಮಾರ್ಕೆಟ್ ಡಿಮ್ಯಾಂಡ್ ಇದ್ದೇ ಇದೆ ಅಲ್ಲ. ಸೂರ್ಯಕಾಂತಿಗೆ, ಎಣ್ಣೆ ಕಾಳು ಬೆಳೆಗಳಿಗೆ ಡಿಮ್ಯಾಂಡ್ ಇದ್ದೇ ಇದೆ.
ಹ್ಮ್ ಹ್ಮ್
ಅವರೇ ಮಾರ್ಕೆಟಿಗೆ ತಗೊಂಡು ಹೋದ್ರು ಡಿಮ್ಯಾಂಡ್ ಇದ್ದೇ ಇದೆ, ತಗೊಂತಾರೆ ಎಲ್ಲರೂ. ಅದಕ್ಕೇನು ಇದು ಬೆಳೆ ಬೆಳೆದಿದೆಯಾ ಸೂರ್ಯಕಾಂತಿ ಬೇಡ ಅಂತ ಯಾರು ಹೇಳಲ್ಲ.
ಓಕೆ, ಹಾ
ಈಗೆಲ್ಲ ಜನ ಸೂರ್ಯಕಾಂತಿ ಎಣ್ಣೆ ತಿನ್ನಕ್ಕಂತ ಹೊರಟಿದ್ದಾರೆ.
ಓಕೆ.
ಈಗೆಲ್ಲ ಡಿಮ್ಯಾಂಡ್ ಹುಡ್ಕೊಂಡು ಹೋಗ್ತಾರೆ, ಯಾವ ಮಾರ್ಕೆಟಲ್ಲಿ ಸಿಗುತ್ತೆ, ಯಾವ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ. ಎಲ್ಲ 25 kg, 50 kg, 1 quintal ತನಕ ರೈತರೇ ಈಗ ಇಂಟ್ರೆಸ್ಟ್ ಕೊಟ್ಟು ಈಗೆಲ್ಲ ಗಾಣದ ಎಣ್ಣೆ ಗಾಣದ ಎಣ್ಣೆ ಅಂತಂದೇಳಿ ಎಲ್ಲ ಅಡ್ವರ್ಟೈಸ್ ಮಾಡ್ತಿದಾರೆ ನೋಡಿ.
ಹ್ಮ್
ಗಾಣದ ಎಣ್ಣೆ ಬೇಕು ಅಂತಂದೇಳಿ.
ಮೌಲ್ಯವರ್ಧಿತ ಮಾಡಿ ಮಾರ್ರಿ ಅಂತೀರಿ. ಹಾ, ನೀವು ಸುಮ್ಮನೆ ಬೀಜ ಮಾರೋದಕ್ಕಿಂತ.
ಓಕೆ, ನಿಮ್ದು ಈಗ ಇಲ್ಲಿಗೆ ಆಯ್ತು ಸರ್. ನೆಕ್ಸ್ಟ್ ನಿಮ್ ಪ್ರಯೋಗ ಏನಿರ್ತಿಲ್ಲಿ?
ನಾವು ಈಗ ಸೂರ್ಯಕಾಂತಿ ಇದು ಇಲ್ಲಿ ರೈತರಿಗೆ ನಾವು ಬಿಡುಗಡೆಯಾದಂಥ ತಳಿಗಳನ್ನು ಇದು ಉತ್ತಮ ತಳಿ ಅಂತ ತೋರಿಸ್ಲಿಕ್ಕೆ ಇಲ್ಲಿ ಒಂದು ಇದಾಕಿ ಮಾಡಿದೀವಿ.
ಪ್ರಾತ್ಯಕ್ಷಿಕೆ
ಇದಾದ್ಮೇಲೆ ರೆಗ್ಯುಲರ್ ನಮ್ ಕೆಲಸ ಇದ್ದೇ ಇರುತ್ತಲ್ಲ, ರಿಸರ್ಚ್ ರಿಸರ್ಚ್ ಮಾಡ್ತಾನೆ ಇರ್ತವೆ.
ಮತ್ತೆ ಮಾಡ್ತಾ ಇರ್ತೀರಿ,
ಹೇಳಿದ್ವಲ್ಲ, 7 ವರ್ಷ ಬೇಕು ಒಂದು ಹೈಬ್ರಿಡ್ ಬಿಡುಗಡೆ ಮಾಡ್ಬೇಕು ಅಂದ್ರೆ. ಇನ್ನು ಮುಂದೆ ಏನೈತಿ, ಏನ್ ಬರುತ್ತೆ ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರ ಏನು, ಯಾವ ರೋಗಕ್ಕೆ ಏನಾರ ರೋಗ ರುಜಿನಕ್ಕೆ ತಡೆದುಕೊಳ್ಳೋ ಲೈನ್ಸ್ಗಳು ಇದಾವ, ಅವ್ನ ಪರೀಕ್ಷೆ ಮಾಡ್ಬೇಕು, ಮತ್ತೆ ಒಂದಕ್ಕೊಂದು ಕ್ರಾಸಿಂಗ್ ಮಾಡ್ಬೇಕು ನಾವು, ಮತ್ತೆ ಅವನ್ ಇವ್ಯಾಲ್ಯೂಯೇಷನ್ ಮಾಡ್ಬೇಕು. ಇದು ನಿರಂತರ ಸಂಶೋಧನೆ ನಮ್ಮ ಇದರಲ್ಲಿ ಕೇಂದ್ರದಿಂದ ಇದ್ದೇ ಇರುತ್ತೆ.
ಓಕೆ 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 ಸರ್, ಯಾರಾದರೂ ಈ ವಿಡಿಯೋ ನೋಡಿ ನಿಮ್ಮ ಸಲಹೆ ಏನಾದರೂ ಬೇಕು ಅಂತ ಕೇಳಿದ್ರೆ ಅಥವಾ ನೇರವಾಗಿ ಇಲ್ಲಿ ಬರೋದಕ್ಕೆ ಅವಕಾಶ ಇದೆಯಾ?
ಇದೆ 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 ಇದೆ.
ಬಂದ್ರೆ ನೀವು ತಿಳಿಸ್ಕೊಡ್ತೀರಿ ಮಾಹಿತಿನ, ನೋಡಬಹುದು ಅವರು?
ತಿಳಿಸ್ಕೊಡ್ತೀವಿ. ನೋಡಬಹುದು.
ಹಾ ಹಾ. ಮತ್ತು ಬೀಜಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಬೇರೆ ಬೇರೆ ಬೀಜಗಳು ಏನಾದರೂ ಸಿಗುತ್ತಾ? ಎಲ್ಲ ಸಂಗ್ರಹ ಇದೆಯಾ ಇಲ್ಲಿ?
ಇಲ್ಲಿ ಇದೆ. ನಮ್ದು ನ್ಯಾಷನಲ್ ಸೀಡ್ ಪ್ರಾಜೆಕ್ಟ್, ರಾಷ್ಟ್ರೀಯ ಬೀಜ ಪ್ರಯೋಜನೆಯಲ್ಲಿ ನಾವೆಲ್ಲದಕ್ಕೂ
ಎಲ್ಲ ತರದ ಬೀಜಗಳು ಇಲ್ಲಿ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ
ಅಲ್ವಾ? ಹಾ, ಓಕೆ, thank you sir, ಸಂಪೂರ್ಣವಾದ ಮಾಹಿತಿ ಕೊಟ್ರಿ, ಖುಷಿ ಆಯ್ತು ನೆಹರು ಸರ್. ನಿಮ್ಮನ್ನು ಮೀಟ್ ಮಾಡಿ ಬಹಳ ಖುಷಿ ಆಯ್ತು. Thank you sir.
Okay, thank you.
Thank you, thank you, thank you very much sir.
ನವಿಲುಕೋಸ್ ತರನೇ ಇರುತ್ತೆ ಗಿಡ.
ಇದು ಏನಂತ ಹೇಳಿದ್ರೆ, ನೀವು ಹೊಲಕ್ಕೆ ಏನಾದರೂ ಬೆಳೆಗೆ ಔಷಧಿ ಹೊಡಿಬೇಕಂತಂದ್ರೆ ನಾವು ಬೆನ್ನಿಗೆ ಕಟ್ಕೊಂಡು ಹೊಡಿತಾ ಇದ್ವಿ, ಅದು ನೆನಪಿದೆ. ಈಗ ಹಂಗೇನು ಮಾಡ್ಬೇಕಾಗಿಲ್ಲ ನಿಮಗೆ. ಎಕರೆಗಟ್ಟಲೆ ಒಂದು ಡ್ರೋನ್ ಆ ಕೆಲಸ ಮಾಡುತ್ತೆ. ಅದ್ರ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಕಂಪ್ನಿಯವ್ರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ಪ್ರದೀಪ್ ಮಿಶ್ರಾ ಅಂತ, Garuda aerospace sales development manager, Bengaluru branch.
Okay
Sir, ಇದು ಅಗ್ರಿಕಲ್ಚರ್ ಡ್ರೋನ್ ಇರೋದು 10 litres of agriculture drone.
ಹಾ,
ಇದು 25 ನಿಮಿಷಕ್ಕೆ 3 ಎಕರೆ ಸ್ಪ್ರೇ ಮಾಡುತ್ತೆ ಸರ್. ಇದು
ಎಷ್ಟು ಅದು ಕೆಪಾಸಿಟಿ?
ಸರ್ ಇದು 10 ಲೀಟರ್ಸ್ ಆಫ್ ಕೆಪಾಸಿಟಿ ಸರ್.
ಹೌದಾ?
ಹಾ ಸರ್, 10 ಲೀಟರ್ಸ್ ಆಫ್ ಕೆಪಾಸಿಟಿ, 2 ಬ್ಯಾಟ್ರಿ ಜೊತೆಯಾಗಿ ಇದು ಸ್ಪ್ರೇಯಿಂಗ್ ಮಾಡುತ್ತೆ ಸರ್.
ಹಾಂ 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 ಓಕೆ ಹಾಂ ಓಹೋ ಹೋ ಹಾಂ
25 mH 2 batteries ಇದೆ ಇದಕ್ಕೆ.
ಓಕೆ.
ಇದರಲ್ಲಿ ಒಂದ್ ದಿವಸಕ್ಕೆ ಒಂದು 20 ಎಕರೆ ಮಾಡ್ಬೋದು ಸರ್.
ಒಂದು ದಿವಸಕ್ಕೆ 20 ಎಕರೆ ಮಾಡ್ಬೋದು ಇದನ್ನ.
ಇದಕ್ಕೆ ಚಾರ್ಜರು ಕೊಟ್ಟಿರ್ತೀವಿ. ಪ್ರತಿ ಒಂದು 20 ನಿಮಿಷಕ್ಕೆ 2 ಬ್ಯಾಟ್ರಿನೂ ಚಾರ್ಜ್ ಆಗುತ್ತೆ ಸರ್.
ಹೌದಾ?
ಹಾ ಸರ್.
ಓಕೆ ಓಕೆ. ಏನ್ ಕಾಸ್ಟ್ ಬೀಳುತ್ತೆ ಸರ್?
ಸರ್, ಇದು ಕಾಸ್ಟಿಂಗ್ ಬಂದ್ಬಿಟ್ಟು 6 ಲ್ಯಾಕು. ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಇಂದ 50% ಇಂದ 100% ಸಬ್ಸಿಡಿ ಕೂಡ ಕೊಡ್ತಾ ಇದ್ದಾರೆ.
100%?
ಹೌದು ಸರ್.
ಹೆಂಗದ?
ಅದು ನಮ್ಮ ರೈತರದು ಅವ್ರದ್ದು Aadhaar, PAN card, bank details ತಗೊಂಡು ನಾವು ಸಬ್ಸಿಡಿ ಪೋರ್ಟಲ್ಗೆ ಹಾಕ್ತಿವಿ. ಅಲ್ಲಿಂದ ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಪಾಸ್ ಮಾಡಿಕೊಡುತ್ತೆ. ಅಪ್ ಟು 50 to 80, 50 to 100% ವರೆಗೂ ಆಗುತ್ತೆ.
ಅಲ್ಲ, 50 to 100 ಅಂದ್ರೆ ಗೊತ್ತಾಗಲ್ಲ. 50 ಯಾರಿಗೆ, 100 ಯಾರಿಗೆ?
ಸರ್, ರೈತರಿಗೇನೆ, ಫಾರ್ಮರ್ಸ್ಗೇನೆ. ಅವ್ರದ್ದು ಸಿವಿಲ್ ಮೇಲೆ ಡಿಪೆಂಡ್ ಮಾಡುತ್ತೆ ಸರ್. ಆ ಡಿಪೆಂಡ್ ಮೇಲೆ ಅವ್ರಿಗೆ ಇದು ಮಾಡ್ತಾರೆ, ಸಬ್ಸಿಡಿ ಅಪ್ಲೋಡ್ ಆಗುತ್ತೆ.
100% ಬಂದ್ಬಿಡುತ್ತೆ, 1 ರೂಪಾಯಿನೂ ಬೇಡ.
ಸರ್, ಈಗಲೇ 2 months back Narendra Modiji Didi program ಮಾಡಿದ್ರು. ಅದರಲ್ಲಿ 500 ದೀದಿಗಳಿಗೂ ಫ್ರೀಯಾಗಿ ಡ್ರೋನ್ ಕೊಟ್ಟಿದ್ದಾರೆ. ಅಪ್ ಟು 100% ಸಬ್ಸಿಡಿ ಮಾಡಿ ಅವರಿಗೆ ಫ್ರೀಯಾಗಿ ಡ್ರೋನ್ ಕೊಟ್ಟಿದ್ದಾರೆ ಸರ್, ಆಲ್ ಓವರ್ ಇಂಡಿಯಾ. ಅದ್ರಲ್ಲಿ ಕರ್ನಾಟಕಗೂ 25 ದೀದಿ ಡ್ರೋನ್ಸ್ ಬಂದಿದೆ ಸರ್, ಫ್ರೀ.
ಹೌದಾ?
ಹೌದು ಸರ್.
ನಾವು ಅಪ್ಲೈ ಮಾಡಿದ್ರೆ ನಮಗೂ 100%.
ಹಾ, ಅದಕ್ಕೆ ಕೊಟ್ಟಿನ ನಂಬರ್ ನೋಡಿ ಸರ್, ಅದ್ರಲ್ಲಿ ಹಾಕ್ಬಿಟ್ಟು ನೀವು ಡೀಟೇಲ್ಸ್ ಅವ್ರ ಹತ್ರ ಮಾತಾಡಿ ಅವ್ರು ಏನೇನು ಕೇಳ್ತಾರೆ ಮಾಡಿಸ್ಬೋದು.
ಓಕೆ. ಹೋ ಹೋ ಹೋ. ಇದನ್ನೇನ ಈಗ ತೋರಿಸ್ತೀರಿ ನಮಗೆ?
ಹಾ, ಫ್ಲೈ ಮಾಡ್ತೀವಿ.
ಮಾಡಿಸಿ, ಮಾಡಿ ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ.
ಹಾ, ಮಳೆ ಬಂದ್ರೆ ಏನೂ ಆಗಲ್ಲ, ಎಲ್ಲ ವಾಟರ್ ರೆಸಿಸ್ಟೆಂಟ್ ಸರ್. ಬರೀ ಬ್ಯಾಟ್ರಿ ಮಾತ್ರ ಬಿಚ್ಚಿಬಿಡ್ತೀವಿ ಅಷ್ಟೇ.
ಹೌದಾ?
ಬೇರೆ ಇನ್ನೇನಾಗಲ್ಲ. ಹಾ, ಸ್ಪ್ರೇ ಮಾಡ್ಬೋದು. ಆ ಬ್ಯಾಟ್ರಿ ಒಂದು ಕವರ್ ಮಾಡಿ ಸ್ಪ್ರೇ ಮಾಡ್ಬೋದು.
ಸೊ ಪ್ಲೀಸ್.
ಹಾ ಸರ್, ಒಂಚೂರು ಬ್ಯಾಕ್ ನಾವು.
ಎಷ್ಟು ಹೈಟ್ ಹೋಗುತ್ತೆ? ಪರ್ಮಿಷನ್ ಗಿರ್ಮಿಷನ್ ಏನಾದ್ರು ಬೇಕಾ ಇದಕ್ಕೆ?
ಸರ್, ಇದಕ್ಕೆ ಲೈಸೆನ್ಸ್ ಬೇಕು. ಲೈಸೆನ್ಸು ಇರೋದು, ಇದನ್ನು ಟ್ರೈನಿಂಗು ನೀವು ಪಡಿಬೇಕು. 7 ದಿವಸ ನಾವು ಟ್ರೈನಿಂಗ್ ನಾವೇ ಕೊಡ್ತಾ ಇದ್ವಿ. ಲೈಸೆನ್ಸ್ ಕೂಡ ನಮ್ಮ ಕಂಪನಿಯಿಂದಾನೇ ಅನ್ವಯ ಆಗ್ತಾ ಇದೆ. ನಮ್ದು ಮೈನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದು ಚೆನ್ನೈಯಲ್ಲಿ, ಅಲ್ಲಿಂದಾನೇ ಎಲ್ಲ ಇರೋದು ಸರ್.
ಹೌದಾ?
ಹಾಂ ಸರ್.
ಓಕೆ.
ಇದು 500 feet 3 kilometers of radius ಅಲ್ಲಿ ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ. ಓಕೆ.
Flight.
ಹೌದಾ?
Sir, please make it, make it.
கொஞ்சம் ஹைட் எடுத்துங்க டிராக்டர் வரணும்.
ಆಯ್ತು, ಟೇಕ್ it.
You can come.
ಹಂಗೆ ಇಡಿ. ಎಷ್ಟು ಫೀಟ್ ಹೈಟ್? 500ವರೆಗೂ ಹೋಗುತ್ತೆ sir. 500 feet. Make it land sir. ಸಾಕಾಯ್ತು, ಲ್ಯಾಂಡ್ ಮಾಡಿ, ಲ್ಯಾಂಡ್ ಮಾಡಿ.
ಸಾಕು ಸಾಕು. ಓಕೆ. ಓ, ಇಷ್ಟು ಹೈಟಿಗೆ ಹೋಗುತ್ತಾ ಅದು? ಇನ್ನೂ ಹೈಟ್ಗೆ ಹೋಗುತ್ತೆ?
ಇನ್ನು ಹೈಟ್ಗೆ ಹೋಗುತ್ತೆ ಸರ್.
ಓಕೆ. ಹಾಂ ಹಾಂ.
ಅಂದ್ರೆ ಈಗ ಬರೀ ಡೆಮಾನ್ಸ್ಟ್ರೇಷನ್ಗೆ ಅಷ್ಟು ನಾವು ತೊಗೊಂತಲ್ಲ.
ಬಟ್ ಅದರೊಳಗಡೆ ನೀವೇನು ಹಾಕಿಲ್ಲ ಈಗ. ಆಮೇಲೆ ಅದು 10 ಲೀಟ್ರ್.
ಹಾ, 10 ಲೀಟರ್
ಹಾಂ ಹಾಂ.
ಹಾಕಿದ್ವಿ, ಖಾಲಿ ಆಗಿದೆ. ಇಲ್ಲಿ ಸ್ವಲ್ಪ ವಾಟರ್ ಶಾರ್ಟೇಜ್ ಇದೆ, ಅದಕ್ಕೆ ಇದು ಮಾಡಿ.
ಓಕೆ, ಈಗೇನ ಏನಿದೆ ಇದೇನು UG?
ಇನ್ನೊಂದು ಮಷಿನ್ ಇದೆ, ಅದನ್ನು ಬೇಕಂದ್ರೆ ಸರ್? ಇದು UG ಅಂತ. ಹಾ, UG machine.
ಹಾ
ಇದರಿಂದ ಗ್ರೇಪ್ಸ್ಗೆ, ಪ್ರೋಮೋಗ್ರಾನೆಟ್ಗೆ, ಆಮೇಲೆ ಗಾರ್ಡನ್ ಸ್ಪ್ರೇಯಿಂಗು.
ಹಾ ಹ್ಮ್
ಇದನ್ನ ಆಲ್ಮೋಸ್ಟ್ ನಾವು ಇದಕ್ಕೆ ಕರೋನಾಗೂ ಬಳಕೆ ಮಾಡಿದ್ವಿ, ಸ್ಯಾನಿಟೈಸೇಷನ್ ಮಾಡೋಕ್ಕೆ.
ಹ್ಮ್ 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 ಹ್ಮ್
2020ಯಲ್ಲಿ ಕರೋನಾಗೂ ಸ್ಪ್ರೇ ಮಾಡಿ ನಮ್ಗೆ ತುಂಬಾ ಅನುಕೂಲ ಮಾಡಿತ್ತು ಸರ್.
ಹೌದಾ?
ಸುಮಾರು ಚಿಕ್ಕಪೇಟೆ, ಮಾಮೂಲ್ಪೇಟೆ ಅಂತ ಏರಿಯಾಗಳಿಗೆಲ್ಲ ಸ್ಪ್ರೇಯಿಂಗ್ ಕಳಿಸಿದ್ವಿ sir, all over Bengaluru ಸಿಟಿಗೆ.
ಇದು ಶೇಂಗಾ ಹೊಲದಲ್ಲಿ ಬರುತ್ತಲ್ವಾ?
ಓಕೆ.
ಹಾ ಹಾ, ಗ್ರೌಂಡ್ ನಟ್ಸ್ ಎಲ್ಲ ಆಗುತ್ತೆ.
ಗ್ರೌಂಡ್ನಟ್ಸ್ ಹೊಲದಲ್ಲಿ ಕಂಪ್ಲೀಟ್ ಈಸಿಯಾಗಿ ವರ್ಕ್ ಆಗುತ್ತೆ.
ಹಾಂ, ಹೆಂಗೆ ಮೂವ್ ಆಗುತ್ತೆ ಇದು?
ಇದಕ್ಕೊಂದು 4 ಅಡಿ ಈಗ ಬ್ಯಾಟ್ರಿ ಇದ್ರದ್ದು ಚಾರ್ಜಿಂಗ್ ಬಿಟ್ಟಿದ್ವಿ ಅದಕ್ಕೆ.
ಏನಾಗುತ್ತೆ? ಹಾಂ ಹ್ಮ್ ಹ್ಮ್
ಎಷ್ಟೊತ್ತು ಬರುತ್ತೆ ಇದು ಒಂದ್ಸಲ ಚಾರ್ಜ್?
ಇದು 30 ನಿಮಿಷ ಬರುತ್ತೆ ಸರ್ ಇದು.
ಹ್ಮ್ ಹ್ಮ್
30 ನಿಮಿಷ.
ಹಾ, ಇದು 15 ಲೀಟರ್ ಸರ್.
ಎಷ್ಟು ಲೀಟ್ರ್ ಹಿಡಿಯುತ್ತೆ ಇದು? 15 ಲೀಟ್ರ್.
ಹಾ,
ರೇಡಿಯೇಷನ್ ಇದ್ರದ್ದು
ಈ ರೇಡಿಯೇಷನ್ ಅದೇ 3 ಕಿಲೋಮೀಟರ್ಸ್ ಇರುತ್ತೆ. 3 ಕಿಲೋಮೀಟರ್ಸ್ ಒಳಗೆ ಇದು ಒಂದು 2 ಎಕರೆ ಮಾಡುತ್ತೆ ಸರ್, 2 ಎಕರೆ ಅಷ್ಟೇ.
ಹ್ಮ್ ಹ್ಮ್ 2 ಎಕರೆ.
ಪರ್ ಡೇ ಎಷ್ಟು ಹೋಗುತ್ತೆ?
ಪರ್ ಡೇ ಸರ್ ಮಾಡಲಕ್ಕ ಹೋದ್ರೆ ಒಂದು 10 ಏಕರ್ಸ್ವರೆಗೂ ಮಾಡ್ಬೋದು ಅಷ್ಟೇ.
ಹ್ಮ್ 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 ಓಕೆ ಸರ್, ಇದ್ರ ಮಾಹಿತಿ ಬೇಕು ಅಥವಾ ಯಾರು ನೋಡ್ತಾ ಇರೋತಕ್ಕಂಥವ್ರು ಏನು?
ಚೆನ್ನಾಗಿ ರನ್ ಆಗತ್ತಾನೆ. ಅದಕ್ಕೆ ಇದಕ್ಕೆ ಮಾಹಿತಿ ಬೇಕಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. 7975889103 ಇದು ನಮ್ಮ ವಾಟ್ಸಪ್ ನಂಬರು ಇದೆ, ಕಾಲು ಇದೆ.
ಹ್ಮ್
ಈ ಮುಖಾಂತರ ಈ ನಂಬರ್ ಕಾಲ್ ಮಾಡಿ ಮುಖಾಂತರ ನಮ್ಮನ್ನ ಭೇಟಿ ಆಗ್ಬೋದು ಸರ್.
ನೀವೆಲ್ಲಿ ಬೆಂಗಳೂರಲ್ಲಿ ಸಿಗ್ತೀರಾ?
ಸರ್ ಬೆಂಗಳೂರಲ್ಲಿ ನಾವು ಸಿಗ್ತೀವಿ, ಇಲ್ಲೇ ರೇಸ್ ಕೋರ್ಸ್ ರೋಡಲ್ಲಿ ನಮ್ಮ ಆಫೀಸ್ ಇದೆ.
ಹಾಂ
ರೆಡ್ ಬ್ಲಡ್ ಬ್ಯಾಂಕ್ ಬಿಲ್ಡಿಂಗ್ ಅಲ್ಲಿನೇ ಇರೋದು ನಮ್ಮ office, second floor, Garuda aerospace private limited.
ಹ್ಮ್ ಅಷ್ಟು ಮಾಡಿದ್ರೆ ಸಾಕು. ನಿಮ್ಮ ಹೆಸರು ಏನಂದ್ರಿ?
ಹಾಂ ಸರ್, ನಮ್ಮ ಹೆಸರು ಪ್ರದೀಪ್ ಮಿಶ್ರಾ ಅಂತ, Garuda aerospace sales development manager.
ಹ್ಮ್ Okay, ನಿಮ್ಮ ಹಾಕ್ಬೋದಾ ನಾನು ವಿಡಿಯೋದಲ್ಲಿ ನಿಮ್ಮ ಹೆಸರು?
ಹಾಂ, ಆಗ್ಬೋದು ಸರ್, ಆಗ್ಬೋದು.
Okay okay, thank you sir, thank you, thank you.
Thank you sir, thank you.
ಯಾರೇ ಯಾರ ಇಲ್ಲ ಅವ್ರದಲ್ಲ ಅಂದ್ರೆ. ಗೆಳೆಯರೇ, ಬೆಂಗಳೂರಿನ GKVKಯಲ್ಲಿ ಒಂದು ಅದ್ಭುತವಾದ ಸಾಧನ ಇದೆ. ನೀವೇನು ನಾವೆಲ್ಲ ಹಳೆ ಕಾಲ ನೆನಪು ಮಾಡ್ಕೊಂಡ್ರೆ ರಾತ್ರಿ ಎಲ್ಲ ಹೊಲ ಕಾಯಕ್ಕೆ ಹೋಗಿದ್ವಿಪ್ಪ, ಒಂದು 3-4 ಮಂದಿ ಬುತ್ತಿ ಕಟ್ಕೊಂಡು ಬೆಳತನ ಕಾಯ್ತಿದ್ವಿ. ಈಗ ಅಂಥ ಸಮಾಚಾರ ಏನಿಲ್ಲ, ನೀವು ಹೊಲಕ್ಕೆ ಹೋಗ್ಬೇಕಾಗಿಲ್ಲ. ಇಲ್ಲೊಂದು ಸಾಧನ ಇದೆ, ಎಲ್ಲ ಅದೇ ಮಾಡುತ್ತೆ. ಅದಕ್ಕೆ ಸಂಬಂಧಪಟ್ಟವ್ರು ಇಲ್ಲಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು ಹೇಳ್ಬಿಡಿ.
ಸರ್ ನಮಸ್ತೆ ಸರ್, ನನ್ನ ಹೆಸರು ನವೀನ್ ಕುಮಾರ್ ಅಂತ.
ಓಕೆ.
ಇದೇ ಇಂಜಿನಿಯರಿಂಗ್ ಕೃಷಿ ಇಂಜಿನಿಯರಿಂಗ್ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ.
ಹಾಂ
ಈಗ ಇದರ ಇಕ್ವಿಪ್ಮೆಂಟ್ ಹೆಸರು ಏನಂದ್ರೆ ಸೌರಚಾಲಿತ ಬರ್ಡ್ಸ್ ಕೆರರ್ ಅಂತ.
ಹಾಂ
ಬರ್ಡ್ಸ್ ಕೆರರ್ ಅಂದ್ರೆ ಏನಿಲ್ಲ, ಪ್ರಾಣಿ ಪಕ್ಷಿ ಇವಾಗ ಹೊಲದಲ್ಲಿ ಯಾವ ತೊಂದರೆ ಕೊಡ್ತಾ ಇರ್ತಾವೋ ಅವನ್ನ ಓಡಿಸೋದು.
ಹ್ಞೂ
ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಇದ್ರೊಳಗಡೆ ಗಂಟೆ ಶಬ್ದ. ಹಳೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ವಿ, ಜೋಳದ ತೋಟದಲ್ಲಿ ಹೋಗ್ಬಿಟ್ಟು ನಾವು ಏನ್ ಮಾಡ್ತಿದ್ವಿ, ಪಟ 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 ಅಂತ ಹೋಗ್ತಾ ಇದ್ವಿ. ಇವಾಗ ಏನಾದ ಅವಶ್ಯಕತೆ ಇಲ್ಲ, 15 ಸೆಕೆಂಡ್ ಒಂದ್ಸಲ ಓಡ್ತಾ ಇರುತ್ತೆ. ಅದಾದ್ಮೇಲೆ ಸೈರನ್ ಸೌಂಡ್ ಬರುತ್ತೆ. ಅದಾದ್ಮೇಲೆ ಸ್ಪೀಕರ್ ಅಲ್ಲಿ ಬೇರೆ ಬೇರೆ ಶಬ್ದಗಳನ್ನ ನಾವು ಸೇವ್ ಮಾಡಿರ್ತೀವಿ ಸರ್. ಅದು ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಇದರಲ್ಲಿ ಕ್ಯಾಮ್ರಾ ಇದೆ ಸರ್. ಕ್ಯಾಮ್ರಾದಲ್ಲಿ ಇಮೇಜ್ ಕ್ಯಾಪ್ಚರ್ ಮಾಡುತ್ತೆ.
ಹ್ಞೂ
ಯಾವ ಬರ್ಡ್ 15 ಮೀಟರ್ ಒಳಗಡೆ ಯಾವ ಬರ್ಡ್ ಬಂದ್ರು ಇಮೇಜ್ ಕ್ಯಾಪ್ಚರ್ ಮಾಡಿಬಿಟ್ಟು ಅದಕ್ಕೆ ಇರಿಟೇಟಬಲ್, ಫಿಯರಬಲ್ ಅಂದ್ರೆ ಯಾವ ಭಯ ಪಡುತ್ತೋ ಅದಕ್ಕೆ ಆ ಸೆನ್ಸ್, ಆ ಶಬ್ದ ಮಾತ್ರ ಕೊಡುತ್ತೆ ಸರ್.
ಇದು ಇನೋವೇಷನ್ ಯಾರು ಮಾಡಿದ್ದು?
ಸರ್? ಇದ್ರ ಇನೋವೇಷನ್ ಮಾಡಿದ್ದು ಡಾಕ್ಟರ್ ದ್ರೋಣಾಚಾರ್ಯ ಮಾನ್ವಿ ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಕೃಷಿ ಇಂಜಿನಿಯರಿಂಗ್ ಮಹಾವಿದ್ಯಾಲಯ ಸರ್.
ಇಲ್ಲೇ GKVK?
ಹೌದು ಸರ್.
ಓ, ಯಾವಾಗ ಆಗಿದ್ದಿದು?
ಸರ್, ಇದು 2019 ಅಲ್ಲಿ ಆಗಿರೋದು ಸರ್.
ಹೌದಾ?
ಹೌದು ಸರ್.
ಓ, ಎಲ್ಲ ಕಡೆ ಪ್ರಚಲಿತ ಹಂಗಾಗಿದೆ ಹಂಗಾರೆ ಇದು.
ಸರ್, ಪ್ರಚಲಿತ ಇದೆ. ಇನ್ನೂ ಇದ್ರ ಬಗ್ಗೆ ಇನ್ನೂ ರಿಸರ್ಚ್ ನಡೀತಿದೆ ಸರ್. ಏನಕ್ಕೋಸ್ಕರ ಅಂದ್ರೆ ಇವಾಗ ಮನೆಯಲ್ಲೇ ಕೂತು ಆನ್ ಆಫ್ ಮಾಡ್ಬೋದು, ಅಥವಾ ಯಾವ ಸೌಂಡ್ ನಾವು ಇಟ್ಕೋಬಹುದು, ಅಥವಾ ಯಾವ ಟೈಮ್ಗೆ ಇದು ಮಾಡಬಹುದು ಅಂತ.
ಹಾ. ಹ್ಮ್ ಹ್ಮ್
ಇದಕ್ಕೆ ಏನು ಎಲೆಕ್ಟ್ರಿಕಲ್ಲೇ ಬೇಕಾಗಿಲ್ಲ ಸರ್, ಸೌರಚಾಲಿತದಿಂದನೇ ಓಡ್ತದೆ.
ಹ್ಮ್. ಹೌದಾ?
ದಿನ ಪೂರ್ತಿ ಓಡ್ತಾ ಇರುತ್ತೆ. ನಮಗೆ ನೈಟಲ್ಲಿ ಬೇಕು ಅಂದ್ರೆ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ ಸರ್.
ಹಾ, ಈಗ ಇದು ಮಾರ್ಕೆಟಲ್ಲಿ ಸಿಗುತ್ತಾ?
ಹೌದು ಸರ್. ಸರ್, ಸದ್ಯಕ್ಕೆ ಇನ್ನೂ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿಲ್ಲ ಸರ್.
ಹ್ಮ್.
ಕೃಷಿ ವಿಶ್ವವಿದ್ಯಾನಿಲಯ ಹೇಗೆ ನಮಗೆ ಸೂಚನೆ ನೀಡುತ್ತೋ ಆ ಥರ ನಾವು ಪ್ರೊಸೀಡ್ ಆಗಬೇಕಾಗುತ್ತೆ ಸರ್.
ಈಗ ಸದ್ಯ ಸುಮ್ಮನೆ
ಡೆಮಾನ್ಸ್ಟ್ರೇಷನ್ ಸರ್, ಇದು ಪ್ರೋಟೋಟೈಪ್ ಅಷ್ಟೇ ಸರ್.
ಏನೇನಿದೆ ತೋರಿಸ್ರಿ ಹಂಗೆ ಒಂದು.
ಸರ್, ಇಲ್ಲಿ ನೋಡ್ಬೋದು ನೀವು, ಇದು ಸೋಲಾರ್ ಪ್ಯಾನಲ್.
ಹಾ, ಓಕೆ.
ಸೋಲಾರ್ ಪ್ಯಾನಲ್ ಏನಕ್ಕಂದ್ರೆ ಪವರ್ ರಿಕ್ವೈರ್ಮೆಂಟ್ ಬೇಕಾಗುತ್ತೆ ಯಾವುದೇ.
ಹಾ
ಇಲ್ಲಿ ಮತ್ತೆ ಸೈರನ್ ಇದೆ.
ಹಾ,
ಇದಾದ್ಮೇಲೆ ಇಲ್ಲಿ ಗಂಟೆ ಅಂದ್ರೆ ಬೆಲ್, ಅದಾದ್ಮೇಲೆ ಇಲ್ಲಿ ಸ್ಪೀಕರ್.
ಗಂಟೆ. ಹಾ, ಓಕೆ. ಓ, ಹಾ ಹಾ
ಈ ಸ್ಪೀಕರ್ ಅಲ್ಲಿ ಒಳಗಡೆ ನಾವು ಪ್ರೋಗ್ರಾಮಿಂಗ್ ಮಾಡಿರ್ತೀವಿ ಬೇರೆ ಬೇರೆ ಸೌಂಡ್ಸ್.
ಹಾ,
ಅದಾದ್ಮೇಲೆ ಇಲ್ಲಿ ನೋಡಬಹುದು ಕ್ಯಾಮ್ರಾ ಇದೆ.
ಕ್ಯಾಮ್ರಾ ಇದೆ.
ಹೌದು.
ಓಕೆ.
ಅದಾದ್ಮೇಲೆ ಇಲ್ಲಿ software mother board, panel board ತರ ಇಲ್ಲಿ ಒಳಗಡೆ ಎಲ್ಲ ನಾವು ಫೀಡ್ ಮಾಡಿರ್ತೀವಿ.
ಹಾ ಹಾ ಹಾ
ಇಲ್ಲಿ ಸೋಲಾರ್ ಇಂದ ಇದು ಎಲೆಕ್ಟ್ರಿಕಲ್ ಪವರ್ ಕನ್ವರ್ಟ್ ಆಗೋದಕ್ಕೆ, ಅದಾದ್ಮೇಲೆ ಬ್ಯಾಟ್ರಿ ಸರ್.
ಹಾ, ಓಕೆ. ಹಾ ಹಾ.
ಇದ್ರ ಕನಿಷ್ಠ ಬೆಲೆ 4,000ರಿಂದ 4,500 ಸರ್. ಅದು ಏನಕ್ಕೆ ಇದ್ರಲ್ಲಿ ಎರಡು ಟೈಪ್ ಇದೆ ಸರ್.
ಹ್ಮ್ ಹ್ಮ್
ಒಂದು ಟೈಮರ್ ಬೇಸಿಸ್, ಟೈಮ್ ಒಂದು ಟೈಮ್ ಆದ್ಮೇಲೆ 15 ಸೆಕೆಂಡ್ ಒಂದು ಚೇಂಜ್ ಆಗ್ತಾ ಇರಬೇಕು. ನಮ್ಗೆ ಯಾವುದು ಸೆನ್ಸ್ ಮಾಡೋದು ಬೇಡ ಅಂದ್ರೆ 4,000ರಿಂದ 5,000, 4,000ರಿಂದ 5,000 ಆಗುತ್ತೆ ಸರ್.
ಹ್ಮ್.
ಅದೇ ಇಮೇಜ್ ಕ್ಯಾಪ್ಚರ್ ಆಗಬೇಕು ಅಂದ್ರೆ 9,000ರಿಂದ 10,000 ಆಯ್ತದೆ ಸರ್.
ಹೌದಾ?
ಹೌದಾ ಸರ್.
ಅಯ್ಯ, ಚೆನ್ನಾಗಿದೆ ಇದು. ಒಂದ್ಸಲ ಆನ್ ಮಾಡ್ರಿ ನೋಡೋಣ. ಹಾ,
ನೀವು ನೋಡ್ಬೋದು ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ಸ್ ಬರುತ್ತೆ ಸರ್. 15 ಸೆಕೆಂಡ್ಗೆ ಒಂದ್ಸಲ, 15 ಸೆಕೆಂಡ್ ಚೇಂಜ್ ಆಯ್ತಾ ಇರುತ್ತೆ.
ಓಕೆ. 15 ಸೆಕೆಂಡ್ಗೆ ಒಂದ್ಸರ್ತಿ. ಹಾ
ಇದು ಮೊದಲನೇದು ಬಂದ್ಬಿಟ್ಟು ಗಂಟೆ ಸೌಂಡು, ಇದಾದ್ಮೇಲೆ ಸೈರನ್ ಸೌಂಡ್ ಬರುತ್ತೆ.
ಹಾ,
ಅದಾದ್ಮೇಲೆ ಸ್ಪೀಕರ್ ಇಲ್ಲೋ ಸೌಂಡ್ಗಳು, ಸ್ಪೀಕರ್ ಇಲ್ಲದೆ ಪಟಾಕಿ ಸೌಂಡು, ಈಗಲ್ ಸೌಂಡು, ಟೈಗರು, ಆಮೇಲೆ ನಮ್ದು ನಾಯಿ ಸೌಂಡು ಎಲ್ಲ ಬರುತ್ತೆ ಸರ್.
ಹೌದಾ?
ಹೌದಾ ಸರ್, ಬರುತ್ತೆ ಸರ್.
ಬರುತ್ತೆ.
ಇವಾಗ
ಹಾ
ಇದಾದ್ಮೇಲೆ ಸ್ಪೀಕರ್ ಅಲ್ಲಿರೋ ಸೌಂಡ್ಸ್ ಬರ್ತವೆ ಸರ್. ಇವಾಗ ಇದು ಏನಕ್ಕೆ ಈ ತರ ಮಾಡಿದೀವಿ ಅಂದ್ರೆ, ಪ್ರಾಣಿ ಪಕ್ಷಿಗಳು ಇದನ್ನ ಕೇಳಿಸ್ಕೊಂತಾ ಇದ್ರೆ ಏ ದಿನ ಹೊಡ್ಕೊತಾ ಇರುತ್ತೆ ಅಂತ ವಾಡಿಕೆ ಆಗ್ಬಿಡ್ತಾವೆ ಸರ್.
ಹಾ.
ಅದಕ್ಕೆ
ಓ, ನಾಯಿ ಸೌಂಡ್.
ನಾಯಿ ಸೌಂಡ್ ಸರ್ ಅದು.
ಓಕೆ.
ಅದು ಕೋತಿ ಸರ್, ಏನೋ ನನ್ಗೆ ಅಡಚಣೆ ಇದು ತೊಂದರೆ ಆಗ್ತಿದೆ ಅಂತ ಸಿಗ್ನಲ್ ಕೊಡ್ತಿದೆ ಸರ್. ಟೈಗರ್ ಇಂದ. ಇದು ಟೈಗರ್ ಸಿಂಹದ್ದು.
ಓ, ಆಯ್ತಾ, ಆಫ್ ಮಾಡಿ.
ಹೌದು,
ಹಾ ಹಾ, ಏನೋ ಹೇಳ್ತಾ ಇದ್ರಿ ಹೇಳಿ. ಹಾ,
ಅದೇ ಸರ್, ಇದು ಇವಾಗ ಏನಾಗುತ್ತೆ ಅಂದ್ರೆ ಆಲ್ರೆಡಿ ಇದು ಸ್ಪೀಕರ್ಗಳು ಇಟ್ಟಿದೆ ಸರ್, ಈ ಸ್ಪೀಕರ್ ಇಟ್ಟಿದೆ ಸರ್, ರೈತರು ಆಲ್ರೆಡಿ ಇಟ್ಟಿದ್ದಾರೆ.
ಹಾ,
ಅದೇನಾಗುತ್ತೆ ಅಂದ್ರೆ ಅದೇ ಸೌಂಡ್ ಕೇಳಿಸ್ಕೊತಾ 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 ಅದು ವಾಡಿಕೆ ಆಗ್ಬಿಡುತ್ತೆ, ಈ ಸೌಂಡ್ ಇರೋದ ಬಿಡು, ಏನು ಏನು ನಮ್ಗೆ ತೊಂದರೆ ಆಗ್ತಿಲ್ಲ ಅಂತ.
ಹ್ಮ್ ಹ್ಮ್
ಆದ್ರೆ ನಾವು ಇದ್ರಲ್ಲಿ ಏನ್ ಮಾಡಿದೀವಿ ಅಂದ್ರೆ ಪರ್ಟಿಕ್ಯುಲರ್ ಬರ್ಡ್ಗೆ ಇವಾಗ ಒಂದ್ ಬರ್ಡ್ ಬರುತ್ತೆ, ಅದಕ್ಕೆ ಯಾವ್ದು ಇರಿಟೇಟಬಲ್ ಭಯ ಆಗುತ್ತೆ, ಒಂದೇ ಸೌಂಡ್ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ 15 ಸೆಕೆಂಡ್ ಒಂದ್ ಸೌಂಡ್ ಕೊಟ್ಟಿದ್ವಿ ಅಂದ್ರೆ ಅದಾದ್ಮೇಲೆ ಬೇರೆ ಸೌಂಡು, ಅದು ಪ್ರೋಗ್ರಾಮಿಂಗ್ ಮಾಡಿರ್ತೀವಿ ಸರ್.
ಹ್ಮ್ ಓಹೋ, ಅದೇ ಅದೇ ಅಲ್ಲದೆ ಬೇರೆ ಬೇರೆ ಪ್ರೋಗ್ರಾಮಿಂಗ್ ಮಾಡಿದ್ದೀರಿ ಹಾಗೆ.
ಬೇರೆ ಬೇರೆ ಸೌಂಡು. ಹೌದು ಸರ್,
ಓಕೆ, ನಿಮ್ಮ ಸಾಹೇಬರಿಗೆ ಒಂದು ದೊಡ್ಡ thanks ಹೇಳ್ಬಿಡ್ರಪ್ಪ, ದೊಡ್ಡ ಇನೋವೇಷನ್ ಅವ್ರದ್ದು ಅಲ್ವಾ?
ಹೌದು ಸರ್.
ಓ, ಎಷ್ಟು ತಲೆ ಕೆಡಿಸ್ಕೊಂಡು ಮಾಡಿದಾರೆ ಇದನ್ನ?
ಸರ್ ತುಂಬಾ ತಲೆ ಕೆಡಿಸ್ಕೊಂಡು ತುಂಬಾ ಇನೋವೇಟಿವ್ ಇಂದ ಇಂಟ್ರೆಸ್ಟ್ ಇಂದ ಮಾಡಿದ್ದಾರೆ ಸರ್ ಅವರು.
ಹೌದಾ?
ರೈತರಿಗೆ ತುಂಬಾ ಹೆಲ್ಪ್ ಆಗ್ಬೇಕು, ರೈತರು ತುಂಬಾ ಇದರಿಂದ ಕಷ್ಟಪಡ್ತಾರೆ, ತುಂಬಾ ಕಂಪ್ಲೇಂಟ್ಸ್ ಸರ್.
ಹಾ,
ಇವಾಗ ಕಾಡಂದೆ ಆಗಿರ್ಬೋದು, ನವಿಲಾಗಿರ್ಬೋದು, ಕಾಗೆಗಳಾಗಿರ್ಬೋದು, ಗಿಣಿಗಳಾಗಿರ್ಬೋದು, ಇವಾಗ ತುಂಬಾ ತೊಂದರೆ ಆಗುತ್ತಲ್ಲ ಸರ್.
ಹೌದು. ಹ್ಮ್
ಇವಾಗ ಬೆಳೆ ಹಾಕ್ಬಿಟ್ಟು ಒಂದು 50ರಿಂದ 60% ಈ ಪ್ರಾಣಿ ಪಕ್ಷಿಗಳಿಂದನೇ ಹಾಳು ಮಾಡ್ಕೋಬೇಕಾಗುತ್ತೆ. ಸೊ ಅದರಿಂದ ತುಂಬಾ ತಲೆ ಉಪಯೋಗಿಸಿ ಈ ತರ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಓಕೆ, ನೀವೇನು ಮಾಡ್ತಿದ್ದೀರಿ ಇಲ್ಲಿ?
ಸರ್ ಇವಾಗ ನಾನು BTech agriculture engineering ಮುಗಿಸಿ ಇವಾಗ MTech in processing and food engineering, ಅಂದ್ರೆ ಸಂಸ್ಕರಣೆ ಮತ್ತು ಆಹಾರ ಮತ್ತು ಸಂಸ್ಕರಣೆ ಇಂಜಿನಿಯರಿಂಗ್ ಅಲ್ಲಿ ಸೆಕೆಂಡ್ ಇಯರ್ ಓದ್ತಿದ್ದೀನಿ ಸರ್.
ಹ್ಮ್ ಅದು ಮುಗಿದ ಮೇಲೆ?
ಅದು ಮುಗಿದ್ಮೇಲೆ ನೋಡ್ಬೇಕು ಸರ್, ಅದು ಜಾಬ್ ಒಂದು ಇಂಟ್ರೆಸ್ಟ್ ಇದೆ.
ಹ್ಮ್
ಅದಾದ್ಮೇಲೆ PhD ಸರ್.
ಎಲ್ಲಿ opportunities ಇದೆ ನಿಮ್ಗೆ?
ನಮ್ಗೆ ಆಪರ್ಚುನಿಟೀಸು ಫುಡ್ ಇಂಡಸ್ಟ್ರೀಸ್ ಹೆವಿ ಇದೆ ಸರ್.
ಹ್ಮ್
ಇವಾಗ ಅಮೂಲ್ ಆಗಿರ್ಬೋದು, ನೆಸ್ಲೆ ಆಗಿರ್ಬೋದು, ಅಥವಾ ನಾವು ARS agriculture research ಸೈಂಟಿಸ್ಟ್ಗೆ ಹೋಗ್ಬೋದು, ಆಮೇಲೆ UPSC ಇವೆಲ್ಲ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಫೀಲ್ಡಲ್ಲೇ ಹೋಗ್ಬೇಕು ಅಂದ್ರೆ FSSAI ಆಗಿರ್ಬಹುದು, ಅದೇ Food Safety Standards Authority of India, ಅದಾದ್ಮೇಲೆ ತುಂಬಾ ಇದು CTI ಅಂದ್ರೆ ಇದ್ರಲ್ಲಿ ಹೋಗ್ಬೋದು ಸರ್.
ಹ್ಮ್
ಆಮೇಲೆ ಸ್ಟೋರೇಜ್ ಇಂಜಿನಿಯರಿಂಗ್ ಅಲ್ಲಿ ಇರುತ್ತಲ್ಲ ಸರ್, ಅದರಲ್ಲೂ ನಮ್ಗೆ ಅಪರ್ಚುನಿಟೀಸ್ ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್ ಎಷ್ಟು ವರ್ಷ ಕೋರ್ಸ್ ಇದು ಒಟ್ಟು ನೀವು ಮಾಡಿರೋದು?
ಸರ್ ನಾವು ಇದರಲ್ಲಿ ಟೋಟಲಿ ಇವಾಗ 4 ವರ್ಷ BTech ಮಾಡಿದ್ದೀವಿ ಸರ್.
ಹ್ಮ್
ಇವಾಗ 2 ವರ್ಷ MTech ಮಾಡ್ತೀವಿ, ಅದಾದ್ಮೇಲೆ PhD 3 ವರ್ಷ ಇರುತ್ತೆ ಸರ್.
ಬಾ ಎಲ್ಲಿಂದ SSLC ಆದಾಗಿಂದ ಹೇಳ್ರಪ್ಪ, ಒಟ್ಟು ಎಷ್ಟು ವರ್ಷ?
ಸರ್ SSLC ಆದಾಗಿಂದ ನಾನು ಸೈನ್ಸ್ ತಗೊಂಡೆ, PUC 2 ವರ್ಷ, ಅದಾದ್ಮೇಲೆ 4 ವರ್ಷ ಇದು BTech, ಅದಾದ್ಮೇಲೆ 2 ವರ್ಷ ಇದು ಮಾಡ್ತೀನಿ.
ಹಾ ಹ್ಮ್ ಹಾ ಹ್ಮ್
ಟೋಟಲಿ PUC ಆದ್ಮೇಲೆ 4-6 ವರ್ಷ ಇಲ್ಲೇ GKVK ಅಲ್ಲೇ ಸ್ಟಡಿ ಮಾಡ್ತಿದ್ದೀನಿ ಸರ್.
ಓಕೆ ಓಕೆ, ಅದ್ಭುತ.
ಹೌದು ಸರ್,
ಓಕೆ ಓಕೆ, ಖುಷಿ ಆಯ್ತು.
ನೀವು CET ಮುಖಾಂತರ ಬಂದ್ರ?
ಹಾ,
ಹೌದು ಸರ್, CET ಇಂದ ಮುಖಾಂತರ ಬಂದ್ವಿ. ಅದಾದ್ಮೇಲೆ MTechಗೆ ನಾವು JRF ಬರೀಬೇಕು ಸರ್, ಅದು ಫೆಲೋಶಿಪ್ಪು ಸಿಗುತ್ತೆ ಸರ್ ನಮ್ಗೆ.
ಹ್ಮ್ ಹೌದಾ?
ಹೌದು ಸರ್, ಎಲ್ಲ ಇದೆ ಸರ್,
ಹಾಸ್ಟೆಲ್ ಫೆಸಿಲಿಟೀಸ್ ಎಲ್ಲ?
ಹಾ, ಹಾಸ್ಟೆಲ್ ಇದೆಯಾ?
ಹಾಸ್ಟೆಲ್ ಫೆಸಿಲಿಟಿನೂ ಇದೆ ಸರ್.
ನೀವು ಯಾವ ಜಿಲ್ಲೆ?
ಹಾಂ
ಸರ್ ನಾವು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕ್ದವ್ರು.
ಹ್ಮ್ Best of luck, ಒಳ್ಳೇದಾಗಲಿ, ಒಳ್ಳೆ ಮಾಹಿತಿ ಕೊಟ್ರಿ. Thank you.
Thank you so much.
Thank you.
ತುಂಬಾ ಧನ್ಯವಾದಗಳು ಸರ್.